ದಾವಣಗೆರೆ ಮೇಯರ್ ಆಗಿ ಚಮನ್ ಸಾಬ್ ಹಾಗೂ ಉಪಮೇಯರ್ ಆಗಿ ಸೋಗಿ ಶಾಂತಕುಮಾರ್ ಅವರು ಆಯ್ಕೆಯಾಗಿದ್ದಾರೆ.
ದಾವಣಗೆರೆ ಮಹಾನಗರ ಪಾಲಿಕೆಯ ಗದ್ದುಗೆ ಹಿಡಿಯುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದ್ದು, ಮೇಯರ್ ಆಗಿ ಕೆ ಚಮನ್ ಸಾಬ್, ಉಪಮೇಯರ್ ಆಗಿ ಸೋಗಿ ಶಾಂತಕುಮಾರ್ ಆಯ್ಕೆಯಾದರು. ಮಹಾನಗರ ಪಾಲಿಕೆ ಸಭಾಂಗಣದಲ್ಲಿ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಹದಿನಾಲ್ಕನೇ ವಾರ್ಡ್ ಚಮನ್ ಸಾಬ್, ಹದಿನೆಂಟನೇ ವಾರ್ಡ್ ಸೋಗಿ ಶಾಂತಕುಮಾರ್ ಆಯ್ಕೆಯಾಗುವ ಮೂಲಕ ಗೆಲುವಿನ ನಗೆ ಬೀರಿದರು. ಚಮನ್ ಸಾಬ್ ಮೇಯರ್ ಆಗುವ ಮೂಲಕ ನಗರಸಭೆ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೆ ಏರಿದ ನಂತರ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದ ಸದಸ್ಯರೊಬ್ಬರಿಗೆ ಪಟ್ಟ ಒಲಿದಿದೆ. ಮೇಯರ್ ಸ್ಥಾನಕ್ಕೆ ಕಾಂಗ್ರೆಸ್ನಿಂದ ಚಮನ್ ಸಾಬ್, ಬಿಜೆಪಿಯಿಂದ ವಾರ್ಡ್ ಇಪ್ಪತ್ನಾಲ್ಕರ ಸದಸ್ಯೆ ಕೆ ಪ್ರಸನ್ನಕುಮಾರ್ ನಾಮಪತ್ರ ಸಲ್ಲಿಸಿದ್ರು. ಪ್ರಸನ್ನಕುಮಾರ್ ಹದಿನೇಳು ಮತಗಳನ್ನ ಪಡೆದರೆ ಚಮನ್ ಸಾಬ್ ಮೂವತ್ತು ಮತ ಪಡೆಯುವ ಮೂಲಕ ಜಯಗಳಿಸಿದ್ರು. ಉಪಮೇಯರ್ ಸ್ಥಾನಕ್ಕೆ ಬಿಜೆಪಿಯಿಂದ ವಾರ್ಡ್ ಇಪ್ಪತ್ತೈದರ ಸದಸ್ಯ ಎಸ್ ಟಿ ವೀರೇಶ್ ಹಾಗೂ ಕಾಂಗ್ರೆಸ್ನಿಂದ ಹದಿನೆಂಟನೇ ವಾರ್ಡ್ ಸೋಗಿ ಶಾಂತಕುಮಾರ್ ನಾಮಪತ್ರ ಸಲ್ಲಿಸಿದ್ರು. ಸೋಗಿ ಶಾಂತಕುಮಾರ್ ಮೂವತ್ತು ಮತ, ವೀರೇಶ್ ಹದಿನೇಳು ಮತಗಳನ್ನ ಪಡೆದ್ರು. ಚುನಾವಣಾಧಿಕಾರಿ ಬೆಂಗಳೂರು ವಿಭಾಗದ ಪ್ರಾದೇಶಿಕ ಆಯುಕ್ತ ಅಮ್ಹಾನ್ ಆದಿತ್ಯ ಬಿಸ್ವಾಸ್ ಮೇಯರ್, ಉಪ ಮೇಯರ್ ಆಯ್ಕೆ ಘೋಷಿಸಿದ್ರು.